ದಶರಥ ಪುತ್ರ ರಾಮನಿಗೆ, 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 ದಶರಥ ಪುತ್ರ ರಾಮನಿಗೆ.
ರಾಮಚಂದ್ರ, ಪರಶುರಾಮನಿಂದ ಆಗುತ್ತಿದ್ದ ಆತಂಕವನ್ನು ನೀನು ಶಾಶ್ವತವಾಗಿ ಪರಿಹಾರ ಮಾಡಿದೆ. ಈಗ ನಿನ್ನ ತಂದೆಯವರನ್ನು ಎಚ್ಚರಗೊಳಿಸು.
ತಂದೆಯವರೇ, ತಂದೆಯವರೇ.
ರಾಮಚಂದ್ರ, ಪರಶುರಾಮನಲ್ಲಿ ನೀನವರೊಡನೆ ದ್ವಂದ್ವ ಯುದ್ಧವನ್ನು ಮಾಡಲಿಲ್ಲವೇ?
ಇಲ್ಲ ತಂದೆ, ಆತನು ಕೊಟ್ಟ ವೈಷ್ಣವ ಧನಸ್ಸಿನಿಂದಲೇ ಆತನ ತಪಶಕ್ತಿ ಎಲ್ಲವೂ ಕಳೆದು ಬಿಟ್ಟೆ. ನನಗೆ ಮಂಗಳವಾಗಲಿ ಎಂದು ಹೇಳಿ ಅವರು ಮಹೇಂದ್ರ ಪರ್ವತಕ್ಕೆ ತೆರಳಿದರು. ಈಗ ನಾವು ನಿಶ್ಚಿಂತೆಯಾಗಿ ಅಯೋಧ್ಯೆಗೆ ತೆರಳಬಹುದು.
ಆಹಾ, ರಾಮಚಂದ್ರ, ನೀನು ಮಹಾಮಹಿಮ. ನಿನ್ನನ್ನು ಪುತ್ರನನ್ನಾಗಿ ಪಡೆದ ನಾನೇ ಧನ್ಯ, ನಾನೇ ಧನ್ಯ.